ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ರೇಣುಕಾ ಯಲ್ಲಮ್ಮ ದೇವಿಯವರ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಅನೇಕ ಭಕ್ತರಿಗೆ ಇದು ಗೊತ್ತಿಲ್ಲ, ಅಲ್ಲಿ ಏನೇನು ನಡೀತಿದೆ, ಯಾವ ರೀತಿ ಜಾತ್ರೆ ನಡೀತಿದೆ ಅಂತೇಳಿ ನಾವು ತಿಳಿಸುವ ಉದ್ದೇಶವೇ ಇವತ್ತಿನ ವಿಡಿಯೋದು. ಸಪ್ತ ಗುಡ್ಡಗಳ ನಡುವೆ ನೆಲೆಸಿರುವ ಆದಿಶಕ್ತಿ ಎಲ್ಲ ಧರ್ಮೀಯರಿಂದಲೇ ಪೂಜಿತೆ. ಸಪ್ತ ಕೊಳ್ಳ ಸಪ್ತ ಗುಡ್ಡಗಳ ನಡುವೆ ನೆಲೆಸಿರುವ ಆದಿಶಕ್ತಿ ಯಲ್ಲಮ್ಮ ಗುಡ್ಡದ ದೇವಿ ಶ್ರೀ ರೇಣುಕಾದೇವಿ. ತಿರುಪತಿ ಹೊರತುಪಡಿಸಿದರೆ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಭಕ್ತರನ್ನು ಹೊಂದಿರುವಂಥ ಪವಿತ್ರ ಕ್ಷೇತ್ರ ಇದು. ಪ್ರತಿ ವರ್ಷ ಇಲ್ಲಿಗೆ ಲಕ್ಷಾಂತರ ಭಕ್ತರು ಬರ್ತಾರೆ. ಅದರಲ್ಲೂ ಬಣ್ಣದ ಹುಣ್ಣಿಮೆ ದಿನ, ಭಾರತ ಹುಣ್ಣಿಮೆ ದಿನ ಜಾತ್ರೆಗೆ ಬರುವವರ ಸಂಖ್ಯೆ ಬಹಳ ಇರ್ತದೆ. ಅಲ್ಪಸಂಖ್ಯಾತರು ಬರ್ತಾರೆ, ಹಿಂದೂಗಳು ಬರ್ತಾರೆ, ಮುಸ್ಲಿಮರು ಬರ್ತಾರೆ, ಕ್ರೈಸ್ತರು ಸಹಿತ ಅಮ್ಮನ ದರ್ಶನಕ್ಕಾಗಿ ಬರೋದು ವಿಶೇಷ ಇದು. ಬನದ ಮತ್ತು ಭಾರತ ಹುಣ್ಣಿಮೆ ಜಾತ್ರೆಯಲ್ಲಿ ಒಮ್ಮೆ ತಿರುಗಾಡಿ ಬಂದರೆ ಮರಾಠಿಗರು, ಮಹಾರಾಷ್ಟ್ರದ ಹೆಚ್ಚಾಗಿ ಭಕ್ತರು ಕಾಣಲಿಕ್ಕೆ ಸಿಗ್ತಾರೆ. ಕರ್ನಾಟಕ ಹೋಲಿಸಿದರೆ ಮಹಾರಾಷ್ಟ್ರದಲ್ಲಿ ಗುಡ್ಡಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚು. ಮುಂಬೈ, ಕೊಲ್ಹಾಪುರ, ಪುಣೆ, ನಾಸಿಕ, ಸಾತಾರ ಮತ್ತಿತರ ಕಡೆಗಳಿಂದ ಭಕ್ತರು, ಲಕ್ಷಾಂತರ ಭಕ್ತರು ಬರ್ತಾರೆ, ಗುಡ್ಡದ ಹೆಚ್ಚಾಗ್ತಾರೆ. ಅಲ್ಲದೆ ಗೋವಾ, ತಮಿಳುನಾಡು, ಸೀಮಾಂಧ್ರದಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಇಂದು ಎಲ್ಲೆಡೆ ಬೈಕು ಕಾರುಗಳದ್ದೇ ಅಬ್ಬರಿದ್ದರೂ ಕೂಡ, ಭಕ್ತರು ಇಂಥ ವಾಹನಗಳಲ್ಲೇ ಬರ್ತಿದ್ರು ಕೂಡ ಅನೇಕರು ಚಕ್ಕಡಿ ಮೂಲಕ ಸಹಿತ ಇಲ್ಲಿ ಬರ್ತಾರೆ. ಯಲ್ಲಮ್ಮನ ಗುಡ್ಡಕ್ಕೆ ಇಂದಿಗೂ ಸಹಿತ ಅಸಂಖ್ಯಾತ ಭಕ್ತರು ಚಕ್ಕಡಿ ಬಂಡೆಗಳಲ್ಲೇ ಬರುವುದು ವಿಶೇಷ. ತಳಿರು ತೋರಣ ಬಣ್ಣಗಳಿಂದ ಸಿಂಗರಿಸಿ ಚಕ್ಕಡಿಗಳನ್ನು ಸಿಂಗರಿಸಿಕೊಂಡು ಬರ್ತಾರೆ. ಗಂಟು ಮೂಟೆಗಳನ್ನು ಜೋತು ಬಿಟ್ಟು ಜಾನಪದ ಗೀತೆಗಳನ್ನು ಹಾಡುತ್ತಾ ಭಕ್ತರು ಯಲ್ಲಮ್ಮ ಗುಡ್ಡತ್ತ ಸಾಗುವುದನ್ನು ನೋಡುವುದೇ ಕನಿಗೆ ಹಬ್ಬ. ಬಡವರಷ್ಟೇ ಅಲ್ಲ, ಶ್ರೀಮಂತರು, ಉನ್ನತಾಧಿಕಾರಿಗಳು, ಕುಟುಂಬದವರು ಈ ಚಕ್ಕಡಿಗಳಲ್ಲಿ ಹಾಡುತ್ತಾ ಬರುತ್ತಾರೆ. ನಲಿಯುತ್ತಾ ಗುಡ್ಡಕ್ಕೆ ಬರೋದ್ರಿಂದ ಗ್ರಾಮೀಣ ಸೊಗಡು ಇಲ್ಲಿ ಅನಾವರಣಗೊಳ್ತದೆ. ಇಲ್ಲಿ ಕಡುಬು ಮತ್ತು ಹೋಳಿಗೆ ನೈವೇದ್ಯ ಇದೆ. ಇದು ಗುಡ್ಡಕ್ಕೆ ಬರುವ ಭಕ್ತರು ಎಲ್ಲ ಮನೆಗೆ ವಿಶೇಷ ಪೂಜೆ ಸಲ್ಲಿಸಿ ರಸ್ತೆ ಬದಿಗೆ ಕಡುಬು, ಹೋಳಿಗೆ, ವಡೆ, ಬಜ್ಜಿ, ಅನ್ನ, ಸಾರು, ಹಪ್ಪಳ ಮತ್ತಿತರ ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಅಮ್ಮನಿಗೆ ನೈವೇದ್ಯ ಅರ್ಪಿಸ್ತಾರೆ. ಇನ್ನು ಗುಡ್ಡದ ವಿಶೇಷವಾದ ವಿಶಾಲವಾದ ಪ್ರದೇಶದಲ್ಲಿ ಅವರು ನಿದ್ರೆಗೂ ಸಹಿತ ಜಾರ್ತಾರೆ. ಬಣ್ಣದ ಹುಣ್ಣಿಮೆ ದಿನ, ಭಾರತ ಹುಣ್ಣಿಮೆ ವೇಳೆ ಯಲ್ಲಮ್ಮ ಗುಡ್ಡದಲ್ಲಿ ಜನಜಾತ್ರೆ ನೆರವೇರುತ್ತದೆ. ಯಲ್ಲಮ್ಮ ದೇವಸ್ಥಾನದ 5-6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎತ್ತಕ್ಕನ್ನು ಹಾರಿಸಿದ್ರು ಕೂಡ ಭಕ್ತ ಸಾಗರವೇ ಗೋಚರಿಸ್ತದೆ. ಭಕ್ತರು ಬಂಗಾರಮಯವಾದಂಥ ಕುಂಕುಮ ಭಂಡಾರ ಹಾರಿಸುತ್ತಾ ಆದಿಶಕ್ತಿಯ ನಾಮಸ್ಮರಣೆ ಮಾಡುತ್ತಾ ಜಾತ್ರೆ ಸಂಭ್ರಮದಲ್ಲಿ ಮಿಂದೇಳ್ತಾರೆ. ಕುಂಕುಮ ಭಂಡಾರ, ಕಾಯಿ ಕರ್ಪೂರದ ವ್ಯಾಪಾರವು ಈ ಸಂದರ್ಭ ಜೋರಾಗಿರ್ತದೆ.
ಯಲ್ಲಮ್ಮನ ಗುಡ್ಡದಲ್ಲಿ ನಡೆಯುವ ಜಾತ್ರೆ ಕೇವಲ ಧಾರ್ಮಿಕ ಆಚರಣೆಯಾಗಿ ಉಳಿದಿಲ್ಲ, ಹತ್ತಾರು ಕಲೆಗಳ ಆಭರಣಗಳನ್ನು ಇಲ್ಲಿ ವೇದಿಕೆಯಾಗಿದೆ. ರಾಜ್ಯದ ವಿವಿಧೆಡೆಯಿಂದ ಆಗಮಿಸುವಂಥ ಕಲಾ ತಂಡಗಳು ಲೇಜಿಮ, ಡೊಳ್ಳು ಕುಣಿತ, ಜಾನಪದ ಶೈಲಿಯ ನೃತ್ಯಗಳನ್ನು ಕಣ್ತುಂಬ ನೀವು ಸೆಳೆದುಕೊಳ್ತೀರಿ. ಅದರಲ್ಲೂ ಜೋಗಪ್ಪ ಜೋಗತಿಯರ ಚೌಡಿಕೆಯ ನಿನಾದ ಕಣ್ತುಂಬಿಕೊಳ್ಳುವುದೇ ಇಲ್ಲಿದೊಂದು ವಿಶೇಷ ಮತ್ತು ಖುಷಿ ಅನ್ನಿಸ್ತದೆ. ಜೋಗುಳ ಬಾವಿಯಲ್ಲಿ ಪ್ರತಿಯೊಬ್ಬರು ಬಂದವರು ಇಲ್ಲಿ ಪವಿತ್ರ ಸ್ನಾನ ಮಾಡೇ ಮಾಡ್ತಾರೆ. ಯಲ್ಲಮ್ಮ ಗುಡ್ಡದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವಂಥ ಮಲಪ್ರಭೆಯ ಮಡಲಲ್ಲೇ ಜೋಗುಳ ಬಾವಿ ಇದ್ದು ಅಲ್ಲಿ ಪವಿತ್ರ ಸ್ನಾನ ಮಾಡಿ ಯಲ್ಲಮ್ಮನ ಗುಡ್ಡಕ್ಕೆ ಬರುವಂಥ ವಾಡಿಕೆ ಇದೆ. ಆದ್ದರಿಂದ ಬಹುತೇಕ ಭಕ್ತರು ಜೋಗುಳ ಬಾವಿಯಲ್ಲಿ ಪವಿತ್ರ ಸ್ನಾನ ಮಾಡಿ ಜೋಗುಳ ಬಾವಿ ಸತ್ಯಮ್ಮಳ ದರ್ಶನ ಪಡೆದು ಯಲ್ಲಮ್ಮ ದೇವಿಗೆ ನಾಮಸ್ಮರಣೆಯೊಂದಿಗೆ ಯಲ್ಲಮ್ಮನ ಗುಡ್ಡ ಹೆಜ್ಜೆ ಹಾಕ್ತಾರೆ. ಅಲ್ಲದೆ ಯಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿರುವಂಥ ಪವಿತ್ರ ಎಣ್ಣೆ ಹೊಂಡದಲ್ಲಿ ಸಹಿತ ಮಿಂದೇಳ್ತಾರೆ. ಲಕ್ಷಾಂತರ ಭಕ್ತರ ಆರಾಧ್ಯ ದೇವತೆಯವರು ತಮಗೆಲ್ಲ ಗೊತ್ತಿದೆ ಅದು. ಆದಿಶಕ್ತಿ ರೇಣುಕಾ ಯಲ್ಲಮ್ಮ ದೇವಿಯ ಖ್ಯಾತಿ ಎಲ್ಲೆಡೆಗೆ ಪಸರಿಸಿದೆ. ಲಕ್ಷಾಂತರ ಭಕ್ತರ ಆರಾಧ್ಯ ದೇವಿಯಾಗಿ ಜನಪ್ರಿಯರಾಗಿದ್ದಾರೆ. ಈ ಕ್ಷೇತ್ರವು ಪರಶುರಾಮ, ಆತನ ತಂದೆ ಉಗ್ರಮುನಿ ಜಮದಗ್ನಿ ಹಾಗೂ ರೇಣುಕೆಯ ತಪೋಭೂಮಿ ಎಂಬ ನಂಬಿಕೆ ಭಕ್ತರದ್ದು ಕೂಡ ಇಲ್ಲಿದೆ. ಕ್ರೋಧ, ತಾಳ್ಮೆ, ತಪೋಶಕ್ತಿಯ ತ್ರಿವೇಣಿ ಸಂಗಮವಾದಂತಹ ಜಮದಗ್ನಿ, ಪರಶುರಾಮ ಮತ್ತು ರೇಣುಕಾದೇವಿಯ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯಹಸ್ತ ಚಾಚಿದ ಮಾತಂಗಿ, ಏಕನಾಥ, ಜೋಗಿನಾಥ, ಅವರ ಗುರುಗಳಾದ ಗೋರಖನಾಥ, ಗಣಪತಿ, ಮಲ್ಲಿಕಾರ್ಜುನ, ದತ್ತಾತ್ರೇಯ, ನವಗ್ರಹ, ಹನುಮಾನ ಮಂದಿರಗಳು ಕೂಡ ಯಲ್ಲಮ್ಮ ದೇವಸ್ಥಾನದ ಅಕ್ಕಪಕ್ಕದಲ್ಲಿವೆ. ಯಲ್ಲಮ್ಮ ಗುಡ್ಡದ ಇತಿಹಾಸಕ್ಕೆ ನಾವು ಆಧಾರವಾಗಿವೆ. ಯಲ್ಲಮ್ಮ ದೇವಸ್ಥಾನ 2 ಶತಮಾನಗಳ ಹಿರಿಯದು ಎಂಬ ಪ್ರತೀತಿ ಕೂಡ ಇದೆ. ವಿಜಯನಗರದ ಕೃಷ್ಣದೇವರಾಯನ ದಂಡನಾಯಕ ಬೊಮ್ಮನ ನಾಯಕ ದೇವಸ್ಥಾನದ ಮಂಟಪ ಪೂರ್ಣಗೊಳಿಸಿದರಂತೆ ಒಂದು ಉಲ್ಲೇಖ ಇದೆ. ದೇವಸ್ಥಾನದ ಪ್ರವೇಶ ದ್ವಾರ ನೀವು ನೋಡಿದರೆ ಅಲ್ಲಿ 15, 14ನೇ ಶತಮಾನದಲ್ಲಿ ಕೊರೆಯಲ್ಲದೊಂದು ಕನ್ನಡ ಶಿಲಾಶಾಸನ ಇದೆ. ಇದು ದೇವಸ್ಥಾನದ ಮಂಟಪದ ರಚನೆ ಸಹಿತ ತಿಳಿಸ್ತದೆ. ಈ ಶಾಸನದಲ್ಲಿ ಯಲ್ಲಮ್ಮಳ ಜತಕ್ ಎಂದು ಕರೆದು ಮತ್ತೊಂದು ವಿಶೇಷ. ಇಷ್ಟೇ ಅಲ್ಲ, ಈ ರಾಮದುರ್ಗ ತಾಲೂಕಿನಲ್ಲಿ ಕೋಟೆ, ಕೊತ್ತಲಗಳ ಮತ್ತು ದೇವಾಲಯಗಳ ನಗರವು ಸಹಿತ ಆಗಿದೆ. ಇಲ್ಲಿನ ಅಧಿಕಾರಿ ರವಿ ಕೋಟಾರ್ಗಸ್ತಿ ಅವರು ಇಲ್ಲಿನ ಕಾರ್ಯನಿರ್ವಾಹಕಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಾವೊಮ್ಮೆ ಹೋಗಿ ಅಲ್ಲಿ ಬಂದು ಭಕ್ತರ ಕಷ್ಟ ಕಳೆಯುವ ರೇಣುಕಾದೇವಿ ದರ್ಶನ ಮಾಡ್ಕೊಂಡು ಬರ್ಬೇಕಂತ ನಾವು ಕೇಳ್ಕೊತೇವೆ. ಸ್ನೇಹಿತರೆ, ಸಂಪೂರ್ಣವಾದಂಥ ವಿಷಯವನ್ನು ನಾವು ತಿಳಿಸ್ಕೊಟ್ಟಿದ್ದೇವೆ. ತಾವು ಒಮ್ಮೆ ಹೋಗಿ ಈ ಪವಿತ್ರ ಸ್ಥಾನಕ್ಕೆ ಹೋಗಿ ಬರ್ಬೇಕಂತೇಳಿ ನಾವು ಕೇಳ್ಕೊತೇವೆ. ಎಲ್ಲರಿಗೂ ನಮಸ್ಕಾರ. ನಾಳೆ ಮತ್ತೊಂದು ವಿಡಿಯೋದಿಗೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೂ.